Hey guys, welcome back to new vlog. Actually ನಿನ್ನೆ ನೋಡಿದ್ರಿ ಲಾಸ್ಟ್ ವ್ಲಾಗಲ್ಲಿ ನಮ್ಮ ಅತ್ತೆ ನನಗೆ ತಲೆಗೆ ಫುಲ್ಲು ಚೆನ್ನಾಗಿ ಎಣ್ಣೆ ಬೇರೆ ಹಚ್ಬಿಟ್ಟಿದ್ರು. ಸೊ ಇವಾಗ ಸ್ನಾನ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ರೆಡಿ ಆಗಿದ್ದೀನಿ ನೋಡಿ. ಮೊನ್ನೆದು ಟೀ ಶರ್ಟ್ ಅಲ್ಲ ಶರ್ಟು ಐರನ್ ಮಾಡ್ಕೊಂಡು ತಂದಿದ್ದೆ ಗುರು, ಬಟ್ ಬ್ಯಾಗಲ್ಲಿ ಇಟ್ಟಿದ್ದೆ. ಬ್ಯಾಗು ಹೆಂಗೆಂಗೋ ಇಟ್ಟಿದ್ನಾ, ಅದಕ್ಕಿದು ಐರನ್ ಎಲ್ಲ ಹೋಗ್ಬಿಟ್ಟೈತೆ. ಅದಕ್ಕೆ ಮೊನ್ನೆ ಹಾಕಿದ್ದ ಟೀ ಶರ್ಟೇ ನಮ್ಮ ಅತ್ತೆ ವಾಶ್ ಮಾಡಿದ್ರಂತೆ. ಈಗ ಇದನ್ನೇ ಈಗ ಹಾಕೊಂಡಿದ್ದೀನಿ. ಈಗ ರೆಡಿ ಆಗ್ತಿದ್ದೀನಿ ಹಾಸನ್ ಕಡೆಗೆ ಹೊರಡಕ್ಕೆ. ಚಾರ್ಜರ್. ಗೈಸ್, ಇವತ್ತು ತಿಂಡಿ ಚಿತ್ರಾನ್ನ ತಿಂಡಿ. ಸರಿ ಬರೋಣ, ಮಲಗೈತೆ. ಬನ್ನಿ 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 ಬನ್ನಿ. ಸರಿ ಬಾಯತೆ ಅಜಯ್. ಸರಿ. ಹಾ, ಓ ಮಳೆ ಇದೇನು ಮಳೆ ಶುರು ಆಗೈತಲ್ಲ ಲೈಟ್ ಲೈಟಾಗಿ. ಗೈಸ್, ಲೈಟ್ ಲೈಟಾಗಿ ಮಳೆ ಬೇರೆ ಶುರು ಆಗೈತೆ. ಅಂದ್ರೆ ಫುಲ್ ಉದುರ್ತೈತೆ ಒಳ್ಳೆ ಸೋನೆ ಮರ ಸೋನೆ ಮಳೆ ತರ. ಇನ್ನೇನ್ ಇದೇನ್ ಸ್ವಲ್ಪ ಹೊತ್ತು ನಿಲ್ಲುತ್ತೆ, ಜೋರಾಗಿ ಗಾಳಿ ಬಂದ್ರೆ ಇದು ನಿಲ್ಲುತ್ತೆ. ಗೈಸ್, ಆಕ್ಚುಲಿ ನಾಳಿದ್ದು ಮತ್ತೆ ಮಳಲಿಗೆ ಬರ್ಲೇಬೇಕು. ಏನಕ್ಕೆ ಅಂದ್ರೆ ನಾಳಿದ್ದು ಆಚೆ ನಾಳಿದ್ದೆ ನಮ್ಮ ಪಾಪದ ಬರ್ತಡೆ, ಫುಲ್ ಒಂದ್ ವರ್ಷ ಕಂಪ್ಲೀಟ್ ಆಗುತ್ತೆ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ. ಪಾಪ ಏನಿಲ್ಲ. ಹಾ
ಹ್ಯಾರಿ ಪಾಟರ್.
ಇದು ಇದು ತಂದಿದ್ದೀನಿ ನೋಡು, ಕಾಯ ಒಂದ್ ಇಪ್ಪತ್ತ ಶೆಡ್ಡಿಗಿಡ್ಲ ಅದು.
ಹಾ, ಶೆಡ್ಡಿಗೆ.
ಗೈಸ್, ಆಟೋದಲ್ಲಿ ಬರ್ತಾ ಎಷ್ಟು ನಿದ್ದೆ ಬರ್ತಿತ್ತು ಅಂದರೆ ಹೆವಿ ನಿದ್ದೆ ಗುರು. ಇವಾಗಲೂ ಅಷ್ಟೇ, ಈಗ ಬಂದ ತಕ್ಷಣ ನಿಂಗೆ ಹಾಸಿಗೆ ಮೇಲೆ ಹಿಂಗೆ ಮಲ್ಕೊಬಿಟ್ರೆ ಹೆಂಗ್ ನಿದ್ದೆ ಬರುತ್ತಂದ್ರೆ ಈಗಂತೂ. ಮಳಲಿ ಹಂಗೆ ಬಂದ್ ಆದ್ಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದೆ, ಸ್ವಲ್ಪ ಹೊತ್ತೆಲ್ಲ ಒಂದು ಟೂ ಅವರ್ಸ್ ಮೇಲೆ ಮಲಗಿದ್ದೆ. ಆಮೇಲೆ ನಮ್ಮ ಅವನೀಶ್ ಬೇರೆ ಫೋನ್ ಮಾಡ್ದ, ಬ್ರೋ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ. ನೋಡಿ ಬಂದ್ ಬಂದ್ಬಿಟ್ಟವನೆ. ಕಮೆಂಟ್ ಬೇರೆ ಹಾಕಿದ್ರು ಕಣಪ್ಪ, ಬ್ರೋ ನೀನು ಅವನೀಶ್ ಜಗಳ ಮಾಡ್ಕೊಂಡಿದ್ದೀರಾ ಅಂತ. ನಾನು ಅದಕ್ಕೆ ರಿಪ್ಲೈ ಮಾಡಿದೆ, ನಾನು ಲೇಡೀಸ್ ಜೊತೆ ಎಲ್ಲ ಜಗಳ ಮಾಡ್ಕೊಳ್ಳಲ್ಲ.
ನಿಜ ಹಂಗೆ ಹಾಕಿದ್ದ.
ಟ್ರೈ ಮಾಡು ನೋಡಿ, ಬದುಕಿದ್ಯಾ ಸತ್ತೋಗೈತಾ?
ಆಬ್ವಿಯಸ್ಲಿ ಬದುಕಿದೆ.
ಹ್ಞೂ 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 ಓ ಬೆಟ್ ಬೆಟ್ಟಿಡು ಬೆಟ್ಟು, ಅದು ಕ್ರಾಕ್ಸ್ ತೆಗಿ ಈಗ ಇಟ್ಕೊಂಡಾದ್ಮೇಲೆ.
ಹಿಡ್ಕೊ. ಇವತ್ತು ಏಡಿ ಸಾರು
ಓಹೋ,
ಹೆವಿ ಸ್ಟ್ರಾಂಗ್ ಇದೆ ಅಲ್ವಾ?
ನಮ್ಮ ಲವ ಹೆಂಗ್ ಹಿಡಿತಂಗ್ ಗೊತ್ತಾ ಏಡಿನ?
ಹಿಡಿತಾನ.
ಉಡುಪಿಯಿಂದ ತಾ ಅವತ್ತು ಉಡುಪಿಗೆ ಹೋಗಿದ್ವಲ್ಲ ಬೀಚಿಗೆ. ಗಾಯ್ಸ್, ನಮ್ ಲವ ನೋಡಿ ಎಂತೆಂತ ಟ್ಯಾಲೆಂಟ್ ಐತೆ ಇವನ್ಗೆ.
ಏಯ್ ತೂ.
ಏಡಿ ಏಡಿ ಹೆಂಗ್ ಹಿಡ್ದೊಂದ್ ಸರಿಯಾಗೈತೆ ಏಡಿ. ಒಂದ್ ಡಬ್ಬಕ್ಕೆ ಹಾಕೊಂಡ್ ತಗೊಂಡೇ ಬಂದಿದ್ದೆ ಒಂದ್ ಮೂರ್ನಾಲ್ಕು.
ಆಮೇಲೆ
ಆಮೇಲೆ ಸಾಂಬಾರ್ ಮಾಡ್ಕೊಳ್ಳೋಣ ಅಂತ ತಗೊಂಡ್ ಬಂದಿದ್ದ ಅವನು.
ಅರ್ಧದವರೆಗೆ ಸತ್ತೋಗಿರುತ್ತದು.
ಹಾ, ಸತ್ತೋಗಿ ಒಂಥರ ಸ್ಮೆಲ್ ಎಲ್ಲ.
ವಾಸನೆ ಗೀಸನೆ ವಾಸನೆ ಬರುತ್ತದು ಉಪ್ಪಿಂದು.
ನಾನು ಹೇಳ್ದೆ ಅವನಿಗೆ. ಗೈಸ್, ನಮ್ಮ ಅವನೀಶು ಎಲ್ಲೆಲ್ಲಿಗೋ ಕರ್ಕೊಂಡ್ ಬಂದ್ಬಿಟ್ಟವನೆ. ಇಲ್ಲಿ ನೋಡಿದ್ರೆ ದಾರಿ ದಾರಿಲೆಲ್ಲ ಬರೀ ಏಡಿನೇ ಸಿಗ್ತೈತೆ. ಇವನು ಮತ್ತೆ ಇವನ್ ಗರ್ಲ್ ಫ್ರೆಂಡ್ ಇಲ್ಲೇ ಅಂತ ಬರೋದು ನೋಡಿ ಹೆಂಗೈತೆ ಜಾಗ.
ಇಲ್ಲ ಇಲ್ಲ ಕೂರೋದು.
ಇಲ್ಲೇನಾ ಕೂರೋದು? ಒಯ್ ಚೆನ್ನಾಗೈತ್ ಕಣ್ಲ ಇಲ್ಲಿ. ನಾನು ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು. ಗೈಸ್, ಆಕ್ಚುಲಿ ಮಳೆ ಏನು ಬರ್ತಿರ್ಲಿಲ್ಲ ತಗೊಳಪ್ಪ. ಇವಾಗ ಮತ್ತೆ ಮಳೆ ಅಂದ್ರೆ ಲೈಟ್ ಲೈಟ್ ಆಗಿ ಶುರು ಬೇರೆ ಆಗೈತೆ. ಬಟ್ ಇದೇ ಮಳೆ ಯಾವಾಗ ಜೋರಾಗುತ್ತೆ ಅಂತ ಹೇಳಕ್ ಆಗಲ್ಲ. ಬಟ್ ಮೋಡ ಒಂದ್ ರೇಂಜಿಗೆ ಐತೆ, ಒಂದು ಐತೆ ಒಟ್ನಲ್ಲಿ ಮೋಡ. ಆದ್ರೂ ಇಲ್ಲಿ ಪ್ಲೇಸ್ ಮಾತ್ರ ಸಖತ್ತಾಗೈತೆ. ನಮ್ಮ ಅವನೀಶ್ ಇನ್ನು ಎಲ್ಲೆಲ್ಲಿ ಈ ತರ ಪ್ಲೇಸ್ ಹುಡ್ಕೋನು. ಸೇಮು ಇದೇ ತರದ ಜಾಗ ಆ ಕಡೆ ಸೈಡು ಐತೆ. ಅದೇ ಮಾಮೂಲಿ ಪ್ರಥಮನೆ ಹಿಂದ್ಗಡೆ.
ಹಾ, ಅದ್ ಗೊತ್ತು. ಆದ್ರೆ ಅದು ಈ ತರ ಬರಲ್ಲ.
ಹಾ, ಈ ತರ ಬರಲ್ಲ. ಮತ್ತ ಅಲ್ಲಿ ಜನನೂ ಇರ್ತಾರೆ ಸ್ವಲ್ಪ. ಗೈಸ್, ಆಕ್ಚುಲಿ ಈಗ ಮನೆಗೆ ಬಂದೆ. ಒ- ಒಬ್ರು ಕಮೆಂಟ್ ಬೇರೆ ಹಾಕಿದ್ರು. ಏನಂತ ಅಂದ್ರೆ ತಡೀರಿ, ಆ, ಚ- ಆ, ಪ್ರಜ್ವಲ್ ಅನ್ನೋರು, ಚಿರು ಬ್ರೋ ನಿಮ್ ಮನೆಗೆ ಯಾವಾಗ ಹೋಗ್ತೀರಾ? No gym, no Charlie, no aunty scolding, how you are feeling? Actually ಮಳಲಿ ಇರ್ಬೇಕಿದ್ರೆ ಆ, ಸ್ವಲ್ಪ ಈ ಕಡೆ ಮನೆ ಕಡೆನೂ ಆಕ್ಚುಲಿ ಗ್ಯಾಪ್ನ ಆಗ್ತಿತ್ತು. ಮತ್ತೆ ಅಲ್ಲಿ ಇನ್ನೊಂದೇನಂದ್ರೆ ಈ ಹಳ್ಳಿ ಅಲ್ವಾ, ಹಳ್ಳಿ ಒಂಥರ ಚಂದ ಗುರು ನಿಜ ಹೇಳ್ಬೇಕಂದ್ರೆ. ಇಲ್ಲಿ ಸಿಟಿಲಿ ಇದ್ದು ಇದ್ದು ಒಂಥರ, ಅದೇ ಹಳ್ಳಿಗೆ ಏನಾರು ಹೋದಾಗ ಮಾತ್ರ ಅದು ಅರ್ಧದ ಗ್ರೀನರಿ ನೋಡಿದಾಗ ಎಷ್ಟು ಸಮಾಧಾನ ಆಗುತ್ತೆ ಅಂದ್ರೆ. ಇವಾಗ ಇಲ್ಲಿ ಅಂದ್ರೆ ಈಗ ಇಲ್ಲಿ ಮನೆಗೆ ಬಂದಲ್ಲ, ಆಕ್ಚುಲಿ ಇವಾಗ ನಂಗೆ ಸ್ವಲ್ಪ ಬೋರ್ ಆಗ್ತೈತೆ ಗೊತ್ತಾ?
ಹ್ಮ್ ಸುತ್ತಾಡಿ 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 ಬೋರಾಗುತ್ತೆ.
ಐ ಸುತ್ತಾಡಿ ಕಿತ್ತಾಡಿ ಹಂಗೆ ನಾನು ಸುತ್ತಾಡಿ ಚಕ್ರಂ. ಹಾ, ಚೆನ್ನಾಗೈತಲ್ಲ ಸುತ್ತಾಡಿ ಚಕ್ರಂ. ಗೈಸ್, ನಮ್ಮಮ್ಮ ಈಗ ಕೀರ್ ಕೊಟ್ಟವ್ರೆ. ಇದ್ಯಾವಾಗಮ್ಮ ಮಾಡ್ದೆ ಕೀರು?
ಈಗ ಏ ಚೆಲ್ಲುತ್ತೆ ಏನೋ ಸ್ವೀಟ್ ತಿನ್ನಂಗಾಯ್ತು.
ಇವಾಗ ಮಾಡ್ದ, ಅದಕ್ಕೆ ಕೀರ್ ಮಾಡ್ದ. ಕೀರ್ ತಿನ್ನೋಣ ಕೀರಾ. ಗೈಸ್, ಫುಲ್ ಬಿಸಿ ಐತೆ ನೋಡಿ ಇಲ್ಲಿ, ಹೊಗೆ ಹೆಂಗ್ ಬತ್ತೈತೆ.
ಗೈಸ್ ಆ್ಯಕ್ಚುಲಿ ಇವಾಗ ಏನಂದರೆ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಪಾಪು ಬೇರೆ ಬರ್ತಡೇ. ಈಗ ಅದು ಬರ್ತಡೇಗೆ ಸ್ವಲ್ಪ ಡೆಕೋರೇಷನ್ ಏನಾದರೂ ಮಾಡಬೇಕಲ್ಲ, ಸೊ ಅದಕ್ಕೆ ಡೆಕೋರೇಷನ್ ಐಟಮ್ಸ್ ಎಲ್ಲ ಆಲ್ಮೋಸ್ಟು ನಮ್ಮ ಮನೇಲೇ ಇದೆ. ಒಂದು ಟೈಮಲ್ಲಿ ನಮ್ಮ ಅಮ್ಮ ತರಿಸಿದ್ರು, ಅಂದರೆ ಒಂದು ಟೈಮಲ್ಲಿ ಅಂದರೆ ಈಗ ರೀಸೆಂಟಾಗಿ ಮೋಸ್ಟ್ಲಿ ನಮ್ಮ ಗಾನವಿ ಬರ್ತಡೇ ಟೈಮಲ್ಲೇ ತರಿಸಿದ್ದು. ಸೊ ಈಗ ಇದು ಬ್ಲ್ಯಾಕ್ ಸ್ಕ್ರೀನು ಜೊತೆಗೆ ಇಲ್ಲಿ ಸ್ಟ್ಯಾಂಡ್ ಇದೆಯಲ್ಲ, ಇದನ್ನೆಲ್ಲ ಈಗ ಫುಲ್ಲು ಬಿಚ್ಬಿಟ್ಟು ಕ್ಲೀನಾಗಿ ಪ್ಯಾಕ್ ಮಾಡ್ಕೊಂಡು ಕೆಳಗಡೆ ಮನೆಗೆ ತಗೊಂಡೋಗೋಣ. ಸೊ ಅದಕ್ಕೆ ಇವಾಗ ಇಲ್ಲೇ ಮೇಲ್ಗಡೆ ಮನೆಗೆ ಬಂದಿದ್ದೆ. ಗೈಸ್ ಹಂಗಂತ ಕಮೆಂಟ್ ಮಾಡಿ ಗೈಸ್. ಈಗ ಒಂದು ಮೂರ್ನಾಲ್ಕು ದಿನದಿಂದ ವ್ಲಾಗ್ಗಳು ಬರೀ ತೌಸಂಡ್ ಏಯ್ಟಿ ಪಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದೀನಿ. ಅಂದರೆ ಫುಲ್ಲು ಫೋರ್ ಕೆಗೆ ಏನೋ ಎಕ್ಸ್ಪೋರ್ಟ್ ಮಾಡ್ತಿಲ್ಲ, ಬಟ್ ಫೋರ್ ಕೆದಲ್ಲೇ ವೀಡಿಯೋ ಮಾಡ್ತಿರೋದು. ಬಟ್ ಎಕ್ಸ್ಪೋರ್ಟ್ ಮಾಡ್ತಿರ್ಬೇಕಾದ್ರೆ ಮಾತ್ರ ಇದರಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದ್ದೀನಿ ತೌಸಂಡ್ ಏಯ್ಟಿ ಪಿಗೆ. ಸೊ ವೀಡಿಯೋ ಕ್ವಾಲಿಟಿ ಹೆಂಗೆ ಬರ್ತಿದೆ ಅದೊಂದ್ಸಲ ಕಮೆಂಟ್ ಮಾಡಿ. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಕೇಳೋಣ ಅಂದ್ಕೊಂಡಿದ್ದೆ, ಬಟ್ ಅದು ಮರ್ತೇ ಹೋಗಿತ್ತು. ಬಾಡಿ ಎಲ್ಲ ವೀಕ್ ಆಗಿಬಿಟ್ಟೈತೆ ಗೈ. ಸುಮಾರು ದಿನದಿಂದ ಅಂದರೆ ಸುಮಾರು ದಿನ ಅಂದರೆ ಯಾವಾಗ ಮಳಲಿಗೆ ಹೋಗಿದ್ದೆ, ಸೊ ಅವಾಗಲಿಂದ ಬೆಳಗ್ಗೆ ಹೊತ್ತು ಅಂದರೆ ಇಲ್ಲಿ ನನಗೆ ಅದು ಏನೋ ಮಿಲ್ಕ್ ಶೇಕ್ ಕುಡ್ದು ನನಗೆ ಅಭ್ಯಾಸ ಆಗಿಬಿಟ್ಟಿತ್ತಲ್ಲ. ಅಲ್ಲಿ ಬೆಳಗ್ಗೆ ಎದ್ದ ತಕ್ಷಣನೇ ಮಿಲ್ಕ್ ಶೇಕ್ ಏನೂ ಇಲ್ಲ, ಏನೋ ಒಂಥರ ಅನ್ಸೋದು. ನಮ್ಮ ಅತ್ತೆ ಕಾಫಿ ಟೀ ಮಾಡಿಕೊಡ್ತಿದ್ರು, ಬಟ್ ನಾನು ಬೆಳಗ್ಗೆ ಎದ್ದು ಕಾಫಿ ಟೀ ಆ್ಯಕ್ಚುಲಿ ನಾನು ಕುಡಿತಾನೆ ಕುಡಿಯೋದೇ ಇಲ್ಲ ಹೇಳಬೇಕು ಅಂದರೆ. ಬಟ್ ಅವ್ರು ಮಾಡಿದಾಗ ಇನ್ನೇನು ಚೆಲ್ಲಕ್ಕಂತೂ ಆಗಲ್ಲ, ಇನ್ನೇನು ಕುಡಿತಿದ್ದೆ. ಬಟ್
ಅದ್ರ ಬದಲು ಹಾಲು ಕೊಡಿ ಅತ್ತೆ ಅಂದ್ರೆ ಆಗೋದು.
ನಿಂಗೆ ಗೊತ್ತಾಗ್ಕಂಡ್ರಲ್ಲ ಇದು ಅಮ್ಮ ಇದು ಮಾಡ್ಕೊಡಂಗಾರೆ, ಇದು ಅಲ್ಲ ನೆನ್ಸು ಹಂಗಾರೆ ಡ್ರೈ ಫ್ರೂಟ್ಸಾ?
ಹ್ಞೂ.
ಹಾಂ ತಡಿ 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 ಗೈಸ್, ಇವಾಗ ಒಬ್ಬರು ಮಾತಾಡ್ತಾರೆ, ಅವ್ರ ಕೈಲಿ ಮಾತಾಡಿ, ಓಕೆನಾ?
ಹ್ಞೂ.
ಲೌಡ್ ಸ್ಪೀಕರ್ ಕೊಡು.
ಹಾಯ್ ಗಾಯ್ಸ್, ಎಲ್ಲ ಹೆಂಗಿದ್ದೀರಾ? ಇಲ್ಲಿ ಏನು ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಕಣಮ್ಮ ನಗಾಡ್ತವ್ರೆ.
ಮತ್ತೆ ರಶ್ ರಷ್ಯಾದಲ್ಲಿ ಚಳಿನಾ ಸೆಕೆನಾ?
ಇಲ್ಲಿ ಫುಲ್ಲು
ಕೋಲ್ಡು.
ಕೋಲ್ಡು.
ಹೌದಾ, ಕೋಲ್ಡ್ ಆಯ್ತಾ?
ಹ್ಮ್.
ಮತ್ತೆ ಊಟ?
ಊಟ ಆಯ್ತು ನಂದು.
ಹೌದಾ, ಏನು ಮಾಡ್ತಿದ್ದೆ?
ಏನಿಲ್ಲ, ಇವಾಗ ಓದ್ಕೋತಿದ್ದೆ ಬಂದು. ಮತ್ತೆ ಊಟ ಆಯ್ತಾ ನಿಂದು?
ಇಲ್ಲ ಮಾಡ್ಬೇಕು, ಇವಾಗ ಚಾಲಿನ ಇಟ್ಕೊಂಡು ಬಂದೆ. ಗೈಸ್ ಓಕೆ ಗೈಸ್, ಇವಾಗ ಕಮೆಂಟ್ಗಳಿಗೆ ಈಗ ರಿಪ್ಲೈ ಮಾಡೋಣ. ಸುಮಾರು ಜನ ಕಮೆಂಟ್ಗಳು ಹಾಕಿದ್ದಾರೆ, ಅಂದರೆ ಎಲ್ಲ ಕಮೆಂಟ್ಸ್ ಎಲ್ಲ ಬರೀ ಏನೇನು ಡೌಟು ತಪ್ಪು ಏನೇನು ಕ್ವಶನ್ಸ್ ಇರುತ್ತೆ ಅಂತ ಕಮೆಂಟ್ನ ಪಿಕ್ ಮಾಡಿಬಿಟ್ಟು ಇವಾಗ ಅದಕ್ಕೆ ರಿಪ್ಲೈ ಮಾಡೋಣ. ಗೈಸ್ ಆ್ಯಕ್ಚುಲಿ ಇವಾಗ ಒಬ್ಬರು ಹಾಕೋರೆ ಅಫಿಷಿಯಲ್ ಕಾರ್ಟೂನ್ ಅಂತ, ಚಿರು ಬ್ರೋ ನಾನು ನಿನ್ನ ಡ್ರಾಯಿಂಗ್ ಸ್ಕೆಚ್ ಮಾಡಿದ್ದೀನಿ, ಹೇಗೆ ನಿಮಗೆ ಸೆಂಡ್ ಮಾಡೋದು ಹೇಳು. ನನ್ನ ಡ್ರಾಯಿಂಗ್ ಸ್ಕೆಚ್ ಮಾಡಿದ್ದೀರಾ? ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಬ್ರೋ ನಿಮ್ಮ ಪಾಪುಗೆ ಎಷ್ಟು ವರ್ಷ?
ಒಂದು ವರ್ಷ ಅಂದರೆ ಇಪ್ಪತ್ತೊಂಬತ್ತು ಬಂದರೆ ಒಂದು ವರ್ಷ full complete. Where is your brother? Last vlog ಅಲ್ಲ, ಅದ್ರ ಲಾಸ್ಟ್ ವ್ಲಾಗ್ ಅನ್ಸುತ್ತೆ. ಹ್ಞೂ, ಅದ್ರಲ್ಲಿ ನೋಡಿ ಹೇಳಿದ್ದೀನಿ. ಅಣ್ಣ ನೀನು ಹೇರ್ ಕಟಿಂಗ್ ಮಾಡಿಸಿ ಅಣ್ಣ. ಮಾಡಲ್ಲ ಗುರು, ಬೇಜಾರು. ಹೇರ್ ಕಟ್ ಮಾಡಿಸಾದ್ಮೇಲೆ ಏನು ಒಳ್ಳೆ ನಾರ್ಮಲ್ ಥರ ಆಗುತ್ತೆ. ಅದೇ ಹಿಂಗೆ ಜುಟ್ಟಿದ್ರೆ ಒಬ್ಬರು ತಿರುಗಿ ನೋಡ್ತಾರೆ, ಅದಕ್ಕೆ ಜುಟ್ಟು ಇರಬೇಕು ಹೇಳ್ಬೇಕಂದ್ರೆ. ಹಾಯ್ ಬ್ರೋ, ಒಬ್ಬರು ಹಾಕೋರೆ ವಿನುಗೌಡ ಅಂತ. ಹಾಯ್ ಬ್ರೋ, ಹಾಸನ್ ಯಾವತ್ತು ಬರ್ತೀರಾ, ಮೀಟ್ ಮಾಡಬೇಕು. ನನ್ನನ್ನು ಮೀಟ್ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಅಂದರೆ ಬರಬೇಕಿದ್ರೆ ಒಂದ್ಸಲ ಡಿ ಎಮ್ ಮಾಡಿ. ಸುಮ್ಮನೆ ಆಮೇಲೆ ಇಲ್ಲಿ ಈಗ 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 ನೀವು ಇಲ್ಲಿ ನನ್ನ ಅಡ್ರೆಸ್ ತಿಳ್ಕೊಂಡು ಇಲ್ಲಿ ಮನೆ ಹತ್ರ ಬರ್ತೀರಾ ಅಂದ್ಕೊಳ್ಳಿ, ಒಂದೊಂದು ಟೈಮ್ ನಾನು ಇಲ್ಲಿ ಮನೆ ಹತ್ರ ಇರಲ್ಲ, ಆಮೇಲೆ ಸುಮ್ಮನೆ ನಿಮಗೂ ಆಮೇಲೆ ಬೇಜಾರಾಗಬಾರ್ದು. ಅದಕ್ಕೆ ಬರೋಕ್ಕಿಂತ ಮುಂಚೆ ಒಂದ್ಸಲ ಡಿ ಎಮ್ ಮಾಡಿ. ಪುನೀತ್ ಕುಮಾರ್ ಅಂತ ಒಬ್ಬರು ಹಾಕಿದ್ದಾರೆ, ನಿಮ್ಮ ಮಾವ ಆಟೋದಲ್ಲಿ ದಿನಕ್ಕೆ ಎಷ್ಟು ಸಂಪಾದನೆ ಆಗುತ್ತೆ ಅಂತ ಕೇಳಿ ಹೇಳಿ ಬ್ರೋ ಹಾಸನಲ್ಲಿ, because ನಾನು ಆಟೋ ಹಾಕೋಣ ಅಂತ ಇದ್ದೀನಿ. ಓಕೆ, ಕೇಳ್ಬಿಟ್ಟು ಹೇಳ್ತೀನಿ. ಅಣ್ಣ ನಿಮಗೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾಗ ಅಮೌಂಟ್ ಬಂತು? ಫಸ್ಟ್ ಅಮೌಂಟು ನನಗೆ ಫಸ್ಟ್ ಅಮೌಂಟ್ ಬಂದಾಗ ಸಬ್ಸ್ಕ್ರೈಬರ್ಸ್ ಅವಾಗ ಹತ್ತು ಸಾವಿರ ಇದ್ದರು ಅನಿಸುತ್ತೆ, ಹತ್ತು ಸಾವಿರ, ಹ್ಞೂ ಹತ್ತು ಸಾವಿರ ಇದ್ದರು. ಅಮಿತ್ ಆಚಾರ್ಯ ಅಂತ ಒಬ್ರು ಹಾಕಿದ್ದಾರೆ, ಬ್ರೋ ಫ್ಯಾಮಿಲಿ ಜೊತೆ ಬನ್ನಿ ಬ್ರೋ ಶೃಂಗೇರಿಗೆ. ಓಕೆ ಬರೋಣ. Bro your favourite daily vlogger? Chakramjanya vlogs. Chiru bro, ನಿನ್ನ ಅಪ್ಪ ಅಮ್ಮನ ನೇಮ್ ಏನು ಪ್ಲೀಸ್ ರಿಪ್ಲೈ. ಅಪ್ಪನ ಅಪ್ಪನ ಹೆಸರು ಉಮಾಶಂಕರ್ ಅಂತ, ಅಮ್ಮನ ಹೆಸರು ಶೋಭಾ ಅಂತ. ಇನ್ನೊಬ್ರು ಹಾಕಿದ್ದಾರೆ, ಬ್ರೋ ನೀವು ಫ್ರೆಂಡ್ಸ್ ಜೊತೆ ಮಾತಾಡೋದು ತೋರಿಸಿ. ಇನ್ನೇನು ಫ್ರೆಂಡ್ಸಿಗೆ ಎಲ್ಲರೂ ಊರಿಗೆ ಹೋಗಿದ್ದಾರೆ ಗುರು. ಗೈಸ್ ಇಷ್ಟ ಆಗಿತ್ತು ಕಮೆಂಟಿಗೆ, ಅಂದರೆ ನಿಮ್ಮ ಡೌಟ್ಸ್ಗಳು ಮತ್ತು ಕ್ವಶನ್ಸ್ಗಳು, ಮತ್ತೆ ಏನಾದ್ರು ಡೌಟ್ ಏನಾದರೂ ಇದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿ, ತಪ್ಪರೆ ಅಂದರೆ ಇದೇ ವ್ಲಾಗಲ್ಲಿ ಕಮೆಂಟ್ ಮಾಡಿ ಗೈಸ್, ರಿಪ್ಲೈ ಮಾಡ್ತೀನಿ. ಗೈಸ್ ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Bye.